ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿಎಲ್ ಆಚಾರ್ಯ ಜುವೆಲ್ಲರ್ಸ್.
ಬ್ರಿಟಿಷ್ ವಸಾಹತುಶಾಹಿ ವ್ಯವಸ್ಥೆ ನಮ್ಮನ್ನು ಗುಲಾಮರಿಗೆ ತಳ್ಳಿದ ವ್ಯವಸ್ಥೆ. ಈ ವ್ಯವಸ್ಥೆಯನ್ನು ವಿರೋಧಿಸಿದ ಎರಡು ಮಹಾನ್ ವ್ಯಕ್ತಿಗಳು ಮಹಾತ್ಮ ಗಾಂಧಿ ಮತ್ತು ಗೋವಿಂದ ಪೈಯವರು. ಆದರೆ ಅವರು ಆ ವ್ಯವಸ್ಥೆಯನ್ನು ವಿರೋಧಿಸಿದರು ಹೊರತು ಆ ಸಂಸ್ಕೃತಿಯನ್ನು ವಿರೋಧಿಸಲಿಲ್ಲ. ಆ ಸಂಸ್ಕೃತಿಯಿಂದ ಬಂದ ಅನೇಕ ಮಹನೀಯರು ವಿರೋಧಿಸಲಿಲ್ಲ ಮತ್ತು ಎಲ್ಲದಕ್ಕಿಂತ ಮಿಗಿಲಾಗಿ ಆ ಸಂಸ್ಕೃತಿಯನ್ನು ತಿರಸ್ಕರಿಸಲಿಲ್ಲ. ದೊಡ್ಡ ದೊಡ್ಡ ವಿಚಾರಗಳನ್ನು, ನಾಟಕಗಳನ್ನು, ಕಾವ್ಯಗಳನ್ನು ತಿರಸ್ಕರಿಸಲಿಲ್ಲ ಎಂದು ಮಂಜೇಶ್ವರ ಗೋವಿಂದ ಪೈ ನಿವಾಸದಲ್ಲಿ ನಡೆದ kannada ಚಿಂತನ ಕಾರ್ಯಕ್ರಮದಲ್ಲಿ ಹಿರಿಯ ರಂಗಭೂಮಿ ನಿರ್ದೇಶಕರಾದ ಪ್ರಸನ್ನ ಅವರು ಹೇಳಿದರು. kannada ಅಭಿವೃದ್ಧಿ ಪ್ರಾಧಿಕಾರ ಹಾಗೂ ಮಹಾಕವಿ ಮಂಜೇಶ್ವರ ಗೋವಿಂದ ಪೈ ಸ್ಮಾರಕ ಗ್ರಂಥಾಲಯ ನೇತೃತ್ವದಲ್ಲಿ ನಡೆದ kannada ಚಿಂತನ ಕಾರ್ಯಕ್ರಮದಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧಿ, ರಾಷ್ಟ್ರಕವಿ ಗೋವಿಂದ ಪೈ ಚಿಂತನ ಮಂಥನ ಕಾರ್ಯಕ್ರಮದಲ್ಲಿ ಪ್ರಸನ್ನ ಅವರು ವಿಷಯ ಮಂಡನೆ ಮಾಡಿದರು. ಉಮೇಶ್ ಎಂ ಸಾಲಿಯಾನ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದರು. ಹುಸೈನ್ ಮಾಸ್ಟರ್, ಕಮಲಾಕ್ಷ ಡಿ, ಪ್ರದೀಪ್ ಮೊದಲಾದವರು ಉಪಸ್ಥಿತರಿದ್ದರು. ನಾಡೋಜ ಕಯ್ಯಾರ ಕಿಞ್ಞಣ್ಣರೈಯವರ ಕಥನ ಕಾವ್ಯವನ್ನು ಉದಯ ಸಾರಂಗ್ ನಿರ್ದೇಶಿಸಿ ಪಂಜರದ ಗಿಳಿ ನಾಟಕ ವಿದ್ಯಾರ್ಥಿಗಳಿಂದ ಪ್ರದರ್ಶನಗೊಂಡಿತು. ಬಾಲಕೃಷ್ಣ ಶೆಟ್ಟಿಗಾರ್ ಸ್ವಾಗತಿಸಿ ಜಯಂತ್ ಮಾಸ್ಟರ್ ವಂದಿಸಿದರು.
ನಿಮಗೆಲ್ಲ ಗೊತ್ತು, ಭಾರತ ಸ್ವತಂತ್ರ ಭಾರತ ಆಗಲಿಕ್ಕೆ ಬೇಕಾಗಿ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಎಷ್ಟು ಚಳುವಳಿಯನ್ನು ಹಮ್ಮಿಕೊಂಡಿದ್ದರು ಎಂದು ನಮಗೆಲ್ಲ ಗೊತ್ತು. ಬೆಳೆದು ಬರುವ ತಲೆಮಾರು ವಿದ್ಯಾರ್ಥಿಗಳು ಇಂತಹ ಒಂದು ಆಗಸ್ಟ್ ತಿಂಗಳಲ್ಲಿ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸುತ್ತಿರುವಂತಹ ಈ ತಿಂಗಳಲ್ಲಿ ಈ ಸ್ವಾತಂತ್ರ್ಯೋತ್ಸವದ ಹಿಂದೆ ಈ ಸ್ವತಂತ್ರ ಭಾರತದ ಬ್ರಿಟಿಷ್ ಆಡಳಿತ ವಿರುದ್ಧವಾಗಿ ಹೋರಾಟ ಮಾಡಿದ ಒಂದು ಚರಿತ್ರೆಯನ್ನು ಸರಿಯಾಗಿ ತಿಳಿದುಕೊಳ್ಳಬೇಕಾದ್ದು ನಮ್ಮ ಕರ್ತವ್ಯ.
ಇದ್ದರೆ ನೀವು ವ್ಯಾಪಾರ ಮಾಡೋಕ್ಕಾಗಲ್ಲ. ಅಲ್ಲಿ ಹಿಂಸೆ ಮತ್ತು ಅಶಾಂತಿ ಪ್ರತಿ ದಿವಸ ಇರಬೇಕಾಗಿಲ್ಲ. ಆ ರಸ್ತೆಯಲ್ಲಿ, ನಿಮ್ಮ ಅಂಗಡಿ ಇರುವ ರಸ್ತೆಯಲ್ಲೋ ಅಥವಾ ನಿಮ್ಮ ಅಂಗಡಿ ಇರುವ ಊರಿನಲ್ಲೋ ಅಶಾಂತಿಯ ಸಾಧ್ಯತೆ ಇದೆ ಅಂದರೂ ಕೂಡ ಗ್ರಾಹಕರು ಬರೋದಿಲ್ಲ. ಹಾಗಾಗಿ ವ್ಯಾಪಾರಸ್ಥರಿಗೆ ಒಂದು ಬಹಳ ದೊಡ್ಡ ಒಂದು ತುಡಿತ ಏನಿರುತ್ತೆ ಅಂತಂದರೆ, ನಾನು ಕೆಲಸ ಮಾಡುವ ಪ್ರದೇಶದಲ್ಲಿ ಸಾಧ್ಯವಾದಷ್ಟು ಶಾಂತಿ ನೆಲೆಸಬೇಕು ಮತ್ತು ಅಹಿಂಸೆ ನೆಲೆಸಬೇಕು ಅಂತ ಇರುತ್ತೆ. ಹಾಗಾಗಿಯೇ ಅವರು ಎಲ್ಲೆಲ್ಲಿ ಅವರು ಗಟ್ಟಿಯಾಗಿದ್ದರೋ ಅಲ್ಲೆಲ್ಲ ಒಬ್ಬ ಬುದ್ಧನನ್ನು, ಒಬ್ಬ ಮಹಾವೀರನನ್ನು, ಒಬ್ಬ ಬಸವಣ್ಣನನ್ನು ಅವರು ಸೃಷ್ಟಿ ಮಾಡಿ ಅದಕ್ಕೆ ಪೂರಕವಾಗಿ ನಿಲ್ತಾರೆ.
ಹೀಗೆ ಸೃಷ್ಟಿ ಮಾಡಿದ ಎರಡು ಮಹಾನ್ ವ್ಯಕ್ತಿತ್ವಗಳು ಮಹಾತ್ಮ ಗಾಂಧಿ ಹಾಗೂ ಗೋವಿಂದ ಪೈ ಅವರು. ಇವರ ಬಗ್ಗೆ ನಾನು ನಾಟಕ ಅಂತಂದೆ. ಇದೊಂದು ಇದೊಂದೊಂದನ್ನು ಆಟವಾಗಿ ನೀವು ನೋಡೋದಾದರೆ ಈ ಆಟದಲ್ಲಿ ಎರಡು ಪ್ರಮುಖ ಪಾತ್ರಗಳಿದೆ. ಹಾಗಾದರೆ ಖಳನಾಯಕ ಪಾತ್ರ ಯಾವುದಪ್ಪ ಅಂತ ನೋಡಿದರೆ ಈ ನಾಟಕದಲ್ಲಿ ಖಳನಾಯಕ ಪಾತ್ರ ಇಲ್ಲ, ಆದರೆ ಖಳ ಪರಿಸ್ಥಿತಿ ಇದೆ. ಯಾವುದು ಅಂತಂದರೆ ಅದನ್ನು ನೀವು ಈ ಬ್ರಿಟಿಷ್ ವಸಾಹತುಶಾಹಿ ವ್ಯವಸ್ಥೆ ಅಂತ ಕರಿಬೋದು. ಯಾಕೆಂದರೆ ಇವರಿಬ್ಬರು ಕೂಡ ಬ್ರಿಟಿಷ್ ವಸಾಹತುಶಾಹಿ ವ್ಯವಸ್ಥೆ, ನಮ್ಮನ್ನು ಗುಲಾಮಗಿರಿಗೆ ತಳ್ಳಿದ್ದ ವ್ಯವಸ್ಥೆಯ ವಿರುದ್ಧ ಇದ್ದವರು ಇವರಿಬ್ಬರು. ಹಾಗಾಗಿ ಇವರು ಆ ವ ವ್ಯವಸ್ಥೆಯನ್ನು ವಿರೋಧಿಸಿದರು.
ಅವರ ಒಂದು ಕವಿತೆಯನ್ನು ಕೂಡ ಅಲ್ಲಿ ಹಾಡಿದ್ದಾರೆ, ಹಕ್ಕು ಅಂತ ಹೇಳುವಂಥದ್ದು. ನಾವೆಲ್ಲರೂ ಕೂಡ ಈಗ ನಮ್ಮ ಹಕ್ಕನ್ನು ಸ್ಥಾಪಿಸಲಿಕ್ಕೆ ನೋಡುವಂಥದ್ದು. ಹಾಗೆ ನಮ್ಮ ಹಿತ್ತಿಲಿನ ಒಂದು ತೆಂಗಿನ ಬಾಗಿದ ತೆಂಗಿನ ಮರದ ನೆರಳಿಗೆ ಒಬ್ಬ ಕಾರನ್ನು ತಂದು ನಿಲ್ಲಿಸ್ತಾನೆ. ಆಗ ಕವಿಯ ಮನಸ್ಸಿನಲ್ಲಿ ಬರ್ತದೆ, ನನ್ನ ಹಿತ್ತಿಲಿನಿಂದ ಬಾಗಿದಂಥ ಒಂದು ತೆಂಗಿನ ಮರ, ಅದರ ನೆರಳಿನಲ್ಲಿ ಒಬ್ಬ ಕಾರನ್ನು ತಂದು ನಿಲ್ಲಿಸ್ತಾನೆ, ಆಗ ಆ ಕಾರಿನ ಹಕ್ಕು ನನಗೆ ಬರುವುದಿಲ್ವೋ ಅಂತೇಳಿ. ಆನಂತರ ಕವಿ ಇನ್ನೂ ಕೂಡ ಗೌರವಯುತವಾಗಿ ಚರ್ಚಿಸ್ತಾನೆ, ಹಾಗಾದರೆ ಹಾರುತ್ತಿರುವ ಹಕ್ಕಿಗಳಿಂದ ಸಿಗುವಂತಹ ನೆರಳು, ಮರದಿಂದ ಸಿಗುವಂತಹ ನೆರಳು, ಈ ನೆರಳನ್ನೆಲ್ಲ ಆಲೋಚನೆ ಮಾಡುವಾಗ ಕವಿಗೆ ಪ್ರಕೃತಿಯ ಕುರಿತಾದಂತಹ ಅನುಭವ ಉಂಟಾಗುತ್ತದೆ. ಆ ರೀತಿಯಲ್ಲಿ ನಾವು ಪ್ರಸನ್ನರ ಕುರಿತು ಪ್ರಸನ್ನರ ಮಾತುಗಳನ್ನು.
ಆ ಲಾ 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 ಆ ಆ ಆ ಲಾ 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 ತರನ ತನ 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 ಆ ಆ ಆ ಓ ಆ. ಕೋಳಿ ಕೋಕೋ ಎಂದು ಕೂಗೆ ಮುಂಜಾವದಲ್ಲಿ ಕೇಳಿ ನಿದ್ದೆಯ ಜಾಡ್ಯ ದೂರವಾಗೆ. ಕೋಳಿ ಕೋಕೋ ಎಂದು ಕೂಗೆ ಮುಂಜಾವದಲ್ಲಿ ಕೇಳಿ ನಿದ್ದೆಯ ಜಾಡ್ಯ ದೂರವಾಗೆ. ಕೋಳಿ ಕೋಕೋ ಎಂದು ಕೂಗಿ ಮುಂಜಾವದಲ್ಲಿ ಕೇಳಿ ನಿದ್ದೆಯ ಜಾಡ್ಯ ದೂರವಾಗೆ, ಕೇಳಿ ನಿದ್ದೆಯ ಜಾಡ್ಯ ದೂರವಾಗೆ. ಕೇಳಿ ಮರಿಗಳೇ ಎನ್ನುತ್ತಲೆಚ್ಚರಿಸಿ ಪ್ರೀತಿಯಲಿ, ಏಳಿ ಮರಿಗಳೇ ಎನ್ನುತ್ತಲೆಚ್ಚರಿಸಿ ಪ್ರೀತಿಯಲಿ, ತಾಳಿ ಸಂತಸವೇ ನಾ ಹೊರಟು ಹೊರಗೆ, ತಾಳಿ ಸಂತಸವೇ ನಾ ಹೊರಟು ಹೊರಗೆ, ತಾಳಿ ಸಂತಸವೇ ನಾ ಹೊರಟು ಹೊರಗೆ. ಆಕಾಶ ಮಾರ್ಗದಲ್ಲಿ ಹಾಡುತ್ತಲೇ ಹಾರಾಡಿ, ಆಕಾಶ ಮಾರ್ಗದಲ್ಲಿ ಹಾಡುತ್ತಲೇ ಹಾರಾಡಿ, ಬೇಕಾದ ದೇಶಗಳ ಸುತ್ತಿ ನೋಡಿ, ಬೇಕಾದ ದೇಶಗಳ ಸುತ್ತಿ ನೋಡಿ, ಸಾಕಾಯಿತೆಂಬನಿತು ಹಣ್ಣು ಹಂಪಲು ಸವಿದು, ಸಾಕಾಯಿತೆಂಬನಿತು ಹಣ್ಣು ಹಂಪಲು ಸವಿದು, ನಾ ಕಡೆಗೆ ಸಂಜೆಯಲ್ಲಿ ಮರವ ಸೇರಿ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.